ಜೇ ಸರ್, ಚಾಲು ಮಾಡಿ ನೋಡ್ರಿ.
ನೋಡಿ, ಈ ರೀತಿ ಗೋಗಳನ್ನ ಈ ರೀತಿ ತುಂಬ್ಕೊಂಡು ಹೋಗ್ತಾರೆ. ಯಾವ ರೀತಿ ಏನಾಗ್ತದೆ, ಏನಿಲ್ಲ, ಸಮಾಜ ಟೋಟಲ್ ಈ ರೀತಿ ದನಗಳು ತುಂಬ್ಕೊಂಡು, ಈ ರೀತಿ ದನಗಳು ತುಂಬ್ಕೊಂಡು ಹೋಗೋದು ಸರಿನಾ? ನೋಡಿ,
ಅವ್ರಿಗೆ ಕರ್ಸಿ ಮ್ಯಾಗ ಹಬ್ಬಿಸ್ರಿ ಅವ್ರಿಗೆ.
ಇಲ್ಲ, ಅಮರ್, ಅಮರ್ ಇಲ್ಲ.
ಓ, ಅದು ನೋಡ್ರಿ.
ಇರ್ಲಿ, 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 ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು.
ಅಣ್ಣ, ಅದು ಇದು ಆಗ್ಯದ.
ಇರ್ಲಿ, ಇರ್ಲಿ, ಏನ್ ಮಾಡಕ್ ಬರಲ್ಲ, ಏನ್ ಮಾಡಕ್ ಬರಲ್ಲ. ಎಲ್ಲರೂ ವಿಡಿಯೋ ಮಾಡ್ತಾರೆ, ಎಲ್ಲರೂ ಸಾಕ್ಷಿ. ಈ ರೀತಿ ಮಾಡ್ತಾರ. ಸರ್, ಬಿಚ್ಚಮ್ರಿ. ಸರ್, ಸರ್, ಸೈತ ಸರ್, ಇಲ್ಲಿ
ನೋಡ್ರಿ ಹಂಗ.
ಸ್ಟೇಷನ್ ಎಲ್ಲ ತಗೋ, ಸ್ಟೇಷನ್ ಎಲ್ಲ ತಗೋ.
ನಾ ಬಂದಿನಿ ತಬಲ ಬಾರ್ಸಲಿಕ್ಕೆ, ಊಟಕ್ಕೆ ಕರೆಯೋದು, ನಾ ಏನು ಹೇಳಾರ್ದ ಕೇಳಾರ್ದ ಬಂದೀನಿ. ನೀವು ನೋಡಿದ್ರೆ ಬಾಗಿಲು ಮುಚ್ಚಿ ಕೊಂಡಿ ಹಾಕ್ರಿ ಅಂದ್ರೆ ನನಗೆ ಯಾಕೆ ಅಂಜಿಕೆ ಬರಲಿಲ್ಲ ಅಂತ ನಾ ಇಲ್ಲ, ಹಂಗೇನು ತಿಳ್ಕೊಬೇಡ್ರಿ, ನಮ್ಮ ಮಗನಿಗೆ ಒಂದು ದೊಡ್ಡ ಸಮಸ್ಯೆ.
ಇವತ್ತು ನಾವು ನೇವಲಿ ನೆಲ ಜನರ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ನೆಲೋಗಿ ಸ್ಟೇಷನ್ಗೆ ನಾವು ಬಂದಿದ್ದೀವಿ. ಇವತ್ತು ಸುಮಾರು ಗೋಗಳನ್ನು, 40 ಗೋಗಳನ್ನು ನಾವು ರಕ್ಷಣೆ ಮಾಡಿದ ಜೇರಟಗಿ ಎಲ್ಲ ಹಿಂದೂ ಬಾಂಧವರಿಗೆ, ಹಿಂದೂ ಯುವಕರಿಗೆ ನಾನು ಅನಂತ ಧನ್ಯವಾದಗಳು. ಇವತ್ತು ಈ ಕಾರ್ಯಾಚರಣೆ ನೋಡಿ ಯಾವ ರೀತಿ ಗೋಗಳನ್ನು ಮಾಡ್ತಾರಪ್ಪ ಅಂದರೆ ಬಹುಶಃ ಸಮಾಜ ಟೋಟಲಿ ಫೇಲ್ ಆಗಿಬಿಟ್ಟಿದೆ. ಈ ರೀತಿ ಅಕ್ರಮವಾಗಿ ಗೋಗಳನ್ನು ಸಾಗಾಟ ಮಾಡಿ ಈ ರೀತಿ ಮಾಡೋದು, ನಾವು ರಾತ್ರಿ ಬೆಳಗನ ಬರೋದು, ಹಿಂದೂ ಕಾರ್ಯಕರ್ತರ ಮೇಲೆ ಈ ರೀತಿ ಹಲ್ಲೆ ಆಗೋದು, ಗೋಗಳು ಸಾಗಾಟ ಮಾಡಿ ಯಾವ ರೀತಿ ಪ್ರಾಬ್ಲಮ್ ಆಗ್ತದೆ ಅನ್ನೋದು ಗೊತ್ತಾಗಲ್ಲ. ನೋಡ್ಬೋದು, ಆ ರೀತಿ ಗೋಗಳನ್ನು, ಯಾವ ರೀತಿ ಗೋಗಳನ್ನು ಈ ರೀತಿ ಸಾಗಾಟ ಮಾಡ್ತಾರೆ ಅಕ್ರಮಗಳು. ಗೋವಿನ ನರಳಾಟ, ನರಳಾಟ ಗೊತ್ತಾದ್ರೆ ಗೊತ್ತಾಗುತ್ತೆ. ಗೋವಿನ ನರಳಾಟ ಯಾವ ರೀತಿ ಗೋಗಳ, ಈ ರೀತಿ ಗೋವುಗಳ ನರಳಾಟ ನೋಡ್ಬೋದು. ಈ ರೀತಿ ಅವಕ್ಕ ಚಿತ್ರಹಿಂಸೆ ಮಾಡಿ, ಈ ರೀತಿ ಚಿತ್ರಹಿಂಸೆ ಮಾಡಿ ಇವುಗಳನ್ನು ಕಟ್ಟಿ ಈ ರೀತಿ ಒಯ್ತಾರಪ್ಪ ಅಂದ್ರೆ, ಈ ರೀತಿ ಚಿತ್ರಹಿಂಸೆ ಮಾಡಿ ಗೋಗಳನ್ನು ಈ ರೀತಿ ಮಾಡ್ತಾರಪ್ಪ ಅಂದ್ರೆ ಬಹುಶಃ ಸಮಾಜ
Goraksha ನಿಷೇಧ ಮಾಡಿದ್ರು ಈ ಥರ ಒಯ್ತಾರೆ ಹೇಳ್ತಾರೆ.
ಸರ್ಕಾರ, ಈಗಿನ ಕಾಂಗ್ರೆಸ್ ಸರ್ಕಾರ ಗೋವುಗಳ ನಿಷೇಧ ಆಗಬೇಕು, ಗೋವಿನ ಹತ್ಯೆ ನಿಷೇಧ ಆಗಬೇಕು. ಇವತ್ತು ಅದಕ್ಕೆ ಮಳೆ ಬೆಳೆ ಯಾವುದೂ ಇಲ್ಲ. ಈ ರೀತಿ ಹುಡುಗರೆಲ್ಲ ಯುವಕರೆಲ್ಲ ಮಾಡಿ ಈ ರೀತಿ ದೊಡ್ಡ ಪ್ರಮಾಣದಲ್ಲಿ ರಕ್ಷಣೆ ಮಾಡಿ ಗೋಗಳ ರಕ್ಷಣೆ ಮಾಡುವ ಗೋ ಭಕ್ತರಿಗೆ ರಕ್ಷಣೆ ಇಲ್ಲ ಸಮಾಜದಲ್ಲಿ, ಗೋ ಹಂತರಿಗೆ ಬೆಲೆ ಇದೆ. ಹಾಗಾಗಿ ಪ್ರತಿಯೊಬ್ಬರು ಈ ವಿಡಿಯೋ ನೋಡುತ್ತಿರೋ ನನ್ನ ಆತ್ಮೀಯ ದೇಶಭಕ್ತರು, ಗೋ ಪ್ರೇಮಿಗಳು ಈ ವಿಡಿಯೋ ಅತಿ ಹೆಚ್ಚಾಗಿ ಶೇರ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ನಾನು ವಿನಂತಿ ಮಾಡ್ತೇನೆ. ಧನ್ಯವಾದಗಳು.